ಶ್ರೀ ಗುರುಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿ. ಹಿಂದಿನ ಸಂಚಿಕೆಯಲ್ಲಿ ಆನಾಪಾನಸತಿ ಧ್ಯಾನ ಅಂದ್ರೇನು ಅನ್ನೋದನ್ನು ಪರಿಚಯಿಸಿದ್ದೆ. ಧ್ಯಾನ ಹೇಗೆ ಮಾಡೋದು, ಧ್ಯಾನ ಮಾಡುವಾಗ ಹೇಗೆ ಕೂತ್ಕೊಳ್ಬೇಕು ಅನ್ನೋದನ್ನು ಹೇಳಿದ್ದೆ. ಕೂತ್ಕೊಂಡು ಪ್ರತಿಯೊಂದೊಂದು ದೇಹದ ಭಾಗವನ್ನು ನೆತ್ತಿಯಿಂದ ಕಾಲ್ವರೆಗೂ ಕೂಡ ರಿಲ್ಯಾಕ್ಸ್ ಮಾಡಿ, ಎಲ್ಲ ರಿಲ್ಯಾಕ್ಸ್ ಆಗಿದೆ ಅಂತ ಸಡ್ಲ ಮಾಡ್ತಾ ಬನ್ನಿ ಅಂತ ಹೇಳಿದ್ದೆ. ನಂತರ ಸಹಜವಾದ ಉಸಿರಾಟವನ್ನು ಗಮನಿಸಿ ಅಂತ ಹೇಳಿದ್ದೆ. ಅಂದರೆ ನಮ್ಮ ಪ್ರಯತ್ನಪೂರ್ವಕವಾಗಿ ವ್ಯತ್ಯಾಸ ಮಾಡಬಾರ್ದು ಅಂತ ಹೇಳಿದ್ದೆ. ಹಾಗಾಗಿ ರಿಲ್ಯಾಕ್ಸ್ ಮಾಡಿದ ತಕ್ಷಣ ದೇಹದ ಪ್ರಜ್ಞೆಯನ್ನು ಬಿಡಬೇಕು, ನಾವು ಅದ್ರ ಕಡೆ ಅಲ್ಲಾಡಿಸ್ಬಾರ್ದು. ಮತ್ತು ಬರೀ ಮನಸ್ಸಿನ ಕಡೆ ಹೋಗೋದು ಅಂದರೆ, ನಾವು ಯಾವಾಗ ಧ್ಯಾನದಲ್ಲಿ ಕೂತ್ಕೊಳ್ತೀವೋ, ಕಣ್ಮುಚ್ತೀವೋ, ಹಲವಾರು ಯೋಚನೆ ಆಲೋಚನೆಗಳು ಬರ್ತಾ ಇರುತ್ತೆ. ಒಂದೊಂದನ್ನೇ ಬಿಡ್ತಾ ಬರಬೇಕು. ಇಲ್ಲ, ನಾನೀಗ ಉಸಿರು ಜೊತೆ ಇದ್ದೀನಿ, ಇನ್ನೊಂದು ಥಾಟ್ ಬರುತ್ತೆ, ಇನ್ನೊಂದು ಚಿಂತನೆ ಬರುತ್ತೆ, ಅದಲ್ಲ ನಾನೀಗ ಉಸಿರು ಜೊತೆ ಇದ್ದೀನಿ ಅಂತ ಬರೋ ಅಂತಹ ಯೋಚನೆ ಆಲೋಚನೆಗಳನ್ನು ತ್ಯಜಿಸ್ತಾ ಬರಬೇಕು. ಮತ್ತಿರ್ಗಿ ಉಸಿರಿನ ಜೊತೆ, ಮತ್ತಿರ್ಗಿ ಉಸಿರಿನ ಜೊತೆ ಹೋಗ್ತಾ ಹೋಗ್ತಾ ಆಲೋಚನಾರಹಿತ ಸ್ಥಿತಿಯನ್ನು ತಲುಪ್ತೀವಿ ನಾವು. ಅಂದರೆ ಯಾವ ಆಲೋಚನೆಗಳು ಸುಳಿದೇ ಇರುವಂಥ ಸ್ಥಿತಿ ಖಂಡಿತ ತಲುಪ್ತೀವಿ, ಸ್ವಲ್ಪ ಸಮಯ ತಗೋಬಹುದು. ಯಾವಾಗ ನಾವು ಆಲೋಚನಾರಹಿತ ಸ್ಥಿತಿಯನ್ನು ತಲುಪ್ತೀವೋ ಆಗ ವಿಶ್ವಶಕ್ತಿಯು ಅಖಂಡ ಪ್ರಮಾಣದಲ್ಲಿ ನಮ್ಮ ನೆತ್ತಿಯ ಮೇಲಿರುವಂತಹ ಸಹಸ್ರಾರ ಚಕ್ರದ ಮೂಲಕ ನಮ್ಮ ದೇಹದ ಒಳಗಡೆ ಪ್ರವಹಿಸುತ್ತೆ. ನಮ್ಮ ದೇಹದಲ್ಲಿರುವಂತಹ 7 ಚಕ್ರಗಳನ್ನು, ಅಂದ್ರೇನು ಸಹಸ್ರಾರ, ಆಜ್ಞಾ, ವಿಶುದ್ಧ, ಅನಾಹತ, ಮಣಿಪುರ ಚಕ್ರಗಳನ್ನು, ಹಾಗೂ ನಮ್ಮ ದೇಹದ ಪಕ್ಕಪಕ್ಕದಲ್ಲಿರುವಂತಹ ಸೂಕ್ಷ್ಮ ಶರೀರಗಳನ್ನು, ಹಾಗೂ 72,000 ನಾಡಿಗಳನ್ನು ಕೂಡ ಶುದ್ಧೀಕರಿಸ್ತಾ ಬರುತ್ತೆ. ಯಾವುದು? ಆ ವಿಶ್ವಶಕ್ತಿ. ಆ ಶುದ್ಧೀಕರಿಸುವಂಥ ಕ್ರಿಯೆಯಲ್ಲಿ ಅಲ್ಲಿರುವ ಅಡೆತಡೆಗಳನ್ನು ಭೇದಿಸುತ್ತೆ, ಅಂದರೆ ಅದು ಮುರ್ಕೊಂಡು ಹೋಗ್ತಾ ಹೋಗುತ್ತೆ. ಹಾಗೂ ದೇಹದಲ್ಲಿ ಶಕ್ತಿ ಚೈತನ್ಯದ ಸೋರಿಕೆಗಳನ್ನು ಕೂಡ ಸರಿಪಡಿಸುತ್ತೆ. ನಿಮ್ಗಾಗಲೇ ಗೊತ್ತಿದೆ, all diseases are due to either blockage of energy or leakage of energy ಅಂತ. ಅಂದರೆ ಪ್ರಾಣಶಕ್ತಿ ಚೈತನ್ಯದ ಹರಿಯುವಿಕೆಯಲ್ಲಿ ಯಾವಾಗ ಅಡಚಣೆ ಅಥವಾ ಸೋರಿಕೆ ಉಂಟಾಗುತ್ತೋ ಆವಾಗ ದೇಹಕ್ಕೆ ಕಾಯಿಲೆ. ಪ್ರಾಣಶಕ್ತಿ ಚೈತನ್ಯದ ಹರಿವಿಕೆಯೂ ಸೂಕ್ಷ್ಮ, ಅದು ಹರಿತಿದೆ ಅಂತ ಗೊತ್ತಾಗಲ್ಲ, ಬರಿಗಣ್ಣಿಗೆ ಕಾಣಲ್ಲ. ಅಡಚಣೆ ಕೂಡ ಸೂಕ್ಷ್ಮ, ಸೋರಿಕೆ ಕೂಡ ಸೂಕ್ಷ್ಮ. ಆದರೆ ಇವುಗಳ ಪ್ರಭಾವ ಮತ್ತು ಪರಿಣಾಮ ಭೌತಿಕ. 7 ಚಕ್ರಗಳು ಸೂಕ್ಷ್ಮ, ಪ್ರಾಣಮಯ ಶರೀರ, ಮನೋಮಯ ಶರೀರ, ಮನಸ್ಸು ಕೂಡ ಸೂಕ್ಷ್ಮ, ಭಾವನಾತ್ಮಕ ಶರೀರವೂ ಕೂಡ ಸೂಕ್ಷ್ಮ. ಧ್ಯಾನಕ್ರಿಯೆಯಲ್ಲಿ ತೊಡಗಿರುವಾಗ ನಮ್ಮ ದೇಹಕ್ಕೆ ಪ್ರಕೃತಿಯಿಂದ ಹರಿದು ಬರುವಂಥ ವಿಶ್ವಶಕ್ತಿಯೂ ಕೂಡ ಸೂಕ್ಷ್ಮ. ಆಲೋಚನಾರಹಿತ ಸ್ಥಿತಿಯಲ್ಲಿ ಪ್ರಾಣಶಕ್ತಿ ಚೈತನ್ಯದ ಹರಿಯುವಿಕೆಯಲ್ಲಿ ಇರುವಂಥ ಅಡಚಣೆಗಳನ್ನು ಸರಿಪಡಿಸುತ್ತೆ ಅಂತ ಏನು ಹೇಳ್ತೀವೋ ಅದು ಕೂಡ ಸೂಕ್ಷ್ಮ, ಅಥವಾ ಸೋರಿಕೆಯನ್ನು ನಿಲ್ಲಿಸಲಾಗುತ್ತೆ ಅಂತ ಹೇಳ್ತೀವಿ, ಅದು ಸೂಕ್ಷ್ಮ. ಆದರೆ ಆರೋಗ್ಯ ಸುಧಾರಿಸೋದು ಸ್ಥೂಲ ದೇಹದಲ್ಲಿ. ದೇಹ ರಚನೆಯನ್ನು ಮತ್ತು ದೇಹ ಪ್ರಕೃತಿಯನ್ನು, ಸೃಷ್ಟಿ ಸಿದ್ಧಾಂತವನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಪರಿಹಾರ ಆಧ್ಯಾತ್ಮಿಕ.
ಧ್ಯಾನದಿಂದ ಆರೋಗ್ಯ ಸಿಗ್ತಾ ಇರೋದನ್ನು ಖಚಿತಪಡಿಸಿಕೊಂಡಂತಹ ಪ್ಯಾರಾನಾರ್ಮಲ್ ಸಂಶೋಧಕರು ಸುದೀರ್ಘ ಸಂಶೋಧನೆ ಮೂಲಕ ಧ್ಯಾನ ಕಾಲದಲ್ಲಿ ದೇಹದಲ್ಲಾಗುವ ಸೂಕ್ಷ್ಮ ಕ್ರಿಯೆಯನ್ನು, ಅಂದರೆ ಧ್ಯಾನದಲ್ಲಿ ಬರುವಂಥ ವಿಶ್ವಶಕ್ತಿ ಯಾವ ರೀತಿಯಲ್ಲಿ ನಮ್ಮ ದೇಹಕ್ಕೆ ರಕ್ತಗತವಾಗಿ ಆರೋಗ್ಯನ ಕೊಡುತ್ತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಕುತೂಹಲ ಇತ್ತು. ಆಧ್ಯಾತ್ಮಿಕ ಸಂಶೋಧನೆ ಆಯಿತು. ಅದರಿಂದ ಸಿಕ್ಕಂಥ ಒಂದು ಅನುಭವ ಅವರಿಗೆ ಏನಾಯಿತು ಅನ್ನೋದನ್ನು ವೈಜ್ಞಾನಿಕವಾಗಿ ವಿವರಿಸುವ ಮೂಲಕ ಯಶಸ್ವಿಯಾಗಿರುವಂಥ ಸಂಗತಿ ಡಾಕ್ಟರ್ ಬಾರ್ಬರಾ ಆ್ಯನ್ ಬ್ರೆನ್ನಿನ್ ಅನ್ನೋರು ಬರೆದಿರುವಂಥ ಹ್ಯಾಂಡ್ಸ್ ಆಫ್ ಲೈಟ್ ಮತ್ತು ಲೈಟ್ ಎಮರ್ಜಿಂಗ್ ಅನ್ನುವಂಥ ವಿಶ್ವವಿಖ್ಯಾತ ಗ್ರಂಥದಲ್ಲಿ ಲಭ್ಯ ಇದೆ. ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಧ್ಯಾನದಲ್ಲಿ ನಾವು ತೊಡಗಿದಾಗ ಬ್ರಹ್ಮಾಂಡದಲ್ಲಿರುವಂಥ ಹೆಚ್ಚಿನ ಶಕ್ತಿ ಬರುತ್ತೆ ಅಂತ ಏನು ಹೇಳಿದ್ವೋ ನಾವು, ಆ ಶಕ್ತಿ ಹೇಗೆ ನಮಗೆ ಆರೋಗ್ಯ ಕೊಡುತ್ತೆ ಅನ್ನೋದನ್ನು ವೈಜ್ಞಾನಿಕವಾಗಿ ವಿವರಣೆ ಕೊಟ್ಟಿದ್ದಾರೆ. ಧ್ಯಾನದಿಂದ ಹೇಗೆ ಆರೋಗ್ಯ ಲಭಿಸೋದು ಎಂಬುದಕ್ಕೆ ನೀಡಿರುವಂತಹ ವೈಜ್ಞಾನಿಕ ವಿವರಣೆ ಏನಂತ ಇದೆ ಅಂದರೆ, ಧ್ಯಾನ ಕಾಲದಲ್ಲಿ ಆಲೋಚನಾರಹಿತ ಸ್ಥಿತಿಯಲ್ಲಿ ನಮ್ಮ ಸಹಸ್ರಾರ ಚಕ್ರ ಪ್ರಕೃತಿಯಿಂದ ಹೀರ್ಕೊಳ್ಳುವಂತಹ ಒಂದು ವಿಶ್ವಶಕ್ತಿ, ಧ್ಯಾನ ಕಾಲದಲ್ಲಿ ಬರೋ ವಿಶ್ವಶಕ್ತಿ 18,000 ವೋಲ್ಟ್ಸ್ ಶಕ್ತಿಯನ್ನು ಹೊಂದಿರುತ್ತೆ ಅಂತನೂ, ಈ ವಿಶ್ವಶಕ್ತಿಯು ಚಕ್ರಗಳ ಮೂಲಕ ಹಾದು ಹೋಗುವಾಗ ಚಕ್ರಗಳನ್ನು ಪ್ರದಕ್ಷಿಣಾಕಾರದಲ್ಲಿ ತಿರುಗಿಸುತ್ತೆ. ಚಾಲನೆ ಇಲ್ಲದೆ ನಿಂತು ಹೋಗಿದ್ರೂ ಅನಾರೋಗ್ಯ, ಹಾಗೆ ಚಾಲನೆ ಇಲ್ಲದೆ ನಿಂತು ಹೋಗಿರುವಂಥ ಚಕ್ರಕ್ಕೆ ಚಾಲನೆ ಕೊಡುತ್ತೆ. ಈ ರೀತಿ ಚಾಲನೆ ದೊರೆತ ನಂತರ ಅದೇ ಚಕ್ರದಿಂದ, ಚಕ್ರ ಅಂದರೆ ಯಾವುದು, ಸಹಸ್ರಾರ ಅಗ್ನ ವಿಶುದ್ಧ ಅನಾಹತ ಮಣಿಪುರ ಸ್ವಾಧಿಷ್ಠಾನ ಮೂಲಾಧಾರ ಅಂತ ಏನು ಹೇಳಿದ್ವೋ, ಆ ಧ್ಯಾನದಲ್ಲಿ ಬರೋ ಚೈತನ್ಯ ಚಕ್ರದಿಂದ ಚಕ್ರಕ್ಕೆ ಹೋಗ್ತಾ ಬರುತ್ತದು. ಆ ಪ್ರಾಸೆಸ್ಸಲ್ಲಿ ನಿಂತಿರೋ ಚಕ್ರ ಅಂತ ತಿರುಗಿಸುತ್ತೆ. ಆ ಚಾಲನೆ ದೊರೆತ ನಂತರ ಅದೇ ಚಕ್ರದಿಂದ ಸಂಸ್ಕರಿಸಿದ ಪ್ರಾಸೆಸ್ಡ್ ಶಕ್ತಿಯುತವಾದ ಚೈತನ್ಯ ಮುಂದೆ 72,000 ನಾಡಿಗಳಲ್ಲಿ ಹರಿಯತೊಡಗುತ್ತೆ. ನಾಡಿ ಮಂಡಲನ ಶುದ್ಧೀಕರಣಗೊಳಿಸುತ್ತೆ. ನಾಡಿ ಮಂಡಲವನ್ನು ಶುದ್ಧೀಕರಿಸಿ ನರಮಂಡಲ ವ್ಯೂಹದಲ್ಲಿ ಹರಿದು ನರ್ವಸ್ ಸಿಸ್ಟಮ್ಗೆ ಹೋಗುತ್ತೆ. ನಿರ್ನಾಳ ಗ್ರಂಥಿಗಳೊಂದಿಗೆ ಸಂಯೋಜಿತವಾಗಿ ಕಾರ್ಯನಿರ್ವಹಿಸಿ, ಯಾಕೆಂದರೆ ಗೊನಾಡ್ಸ್ ಅದೇನು ಅಂತ ನಾವು ಹೇಳ್ತೀವೋ ದುಗ್ಧ ಗ್ರಂಥಿಗಳು ಅದರೊಳಗಡೆ ಹೋಗಿ ವಿವಿಧ ಚೋದಕಗಳನ್ನು ಸೂಕ್ತ ಪ್ರಮಾಣದಲ್ಲಿ ಸ್ರವಿಸಕ್ಕೆ ಪ್ರಚೋದಿಸುತ್ತೆ. ಸೊ ಹಾರ್ಮೋನ್ ಪ್ರೊಡಕ್ಷನ್ವರೆಗೂ ಆ ಚೈತನ್ಯ, ನಮ್ಮ ಧ್ಯಾನದಲ್ಲಿ ಬಂದಿರೋ ಚೈತನ್ಯ ಚಕ್ರಗಳ ಮೂಲಕ ಹರಿದು ನಂತರ ನಮ್ಮ ಎಂಡೋಕ್ರೈನ್ ಸಿಸ್ಟಮ್ಗೆ ಹೋಗಿ ಈ ಹಾರ್ಮೋನ್ಸನ್ನು ಉತ್ಪತ್ತಿ ಮಾಡುತ್ತೆ. ಈ ರೀತಿ ಸ್ರವಿಸಲಾದಂಥ ಚೋದಕಗಳು ರಕ್ತದೊಂದಿಗೆ ಬೆರೆತು ದೇಹದಲ್ಲೆಲ್ಲ ಪ್ರಸರಿಸಿ ಅನಾರೋಗ್ಯಕರ ದೇಹವನ್ನು ಆರೋಗ್ಯಕರ ದೇಹವನ್ನಾಗಿ ಪರಿವರ್ತಿಸುತ್ತೆ.
ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಪಡಿಸುತ್ತೆ. ಈ ರೀತಿ ಅಭೌತಿಕ, ನಾನ್ ಫಿಸಿಕಲ್, ಅಭೌತಿಕ ಕಂಪನಾರೂಪದ ಪ್ರಾಥಮಿಕ ಅಂದರೆ ಪ್ರೈಮರಿ ಕಾಸ್ಮಿಕ್ ಎನರ್ಜಿ ಏನು ಬರುತ್ತೋ ಅದು ಧ್ಯಾನ ಕಾಲದಲ್ಲಿ ಚಕ್ರಗಳ ಮೂಲಕ ಪ್ರವೇಶ ಪಡೆದು ಪರಿವರ್ತನೆಗೊಂಡು ರಾಸಾಯನಿಕ ಚೋದಕಗಳಾಗಿ ನಿರ್ನಾಳ ಗ್ರಂಥಿಗಳ ಮೂಲಕ ಭೌತ ದೇಹದಲ್ಲಿರುವಂತಹ ರಕ್ತಕ್ಕೆ ಸೇರಿ ಅನಾರೋಗ್ಯದಿಂದ ಬಳಲ್ತಾ ಇರುವಂತಹ ದೇಹವನ್ನು ಆರೋಗ್ಯಕರ ದೇಹವನ್ನಾಗಿ ಪರಿವರ್ತಿಸುತ್ತೆ. ಜೊತೆ ಜೊತೆಗೆ ಸುದೀರ್ಘ ಧ್ಯಾನದಲ್ಲಿ ತೊಡಗಿರುವಾಗ ಚಕ್ರಗಳ ಶುದ್ಧೀಕರಣದ ನಂತರ ಅದೇ ವಿಶ್ವಶಕ್ತಿಯು, ಅದೇ ಪ್ರಾಸೆಸ್ಡ್ ಎನರ್ಜಿ ಸೂಕ್ಷ್ಮ ಶರೀರಗಳಾದ ಪ್ರಾಣಮಯ ಶರೀರ, ಭಾವನಾತ್ಮಕ ಶರೀರ ಹಾಗೂ ಮನೋಮಯ ಶರೀರಗಳನ್ನು ಶುದ್ಧೀಕರಿಸೋದ್ರಿಂದ ಮನಸ್ಸನ್ನು, ಮನಸ್ಸಿಂದ ಉತ್ಪತ್ತಿಯಾಗುವಂತಹ ನಕಾರಾತ್ಮಕ ಭಾವನೆಗಳನ್ನು, ಚಿಂತನೆಗಳನ್ನು ಸಕಾರಾತ್ಮಕವಾಗಿ ಪರಿವರ್ತಿಸಿ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅನುವು ಮಾಡಿಕೊಡುತ್ತೆ. ಆನಾಪಾನಸತಿ ಧ್ಯಾನವನ್ನು ಯಾರ್ಯಾರು ಮಾಡಬಹುದು, ಎಷ್ಟೊತ್ತು ಮಾಡಬಹುದು, ಎಷ್ಟೊತ್ತು ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು? ಮಕ್ಕಳು, ಪುರುಷರು, ಸ್ತ್ರೀಯರು, ವೃದ್ಧರು ಎಲ್ಲರೂ ಈ ಧ್ಯಾನ ಪದ್ಧತಿಗೆ ಅರ್ಹರಾಗಿರ್ತಾರೆ. ಇದರಲ್ಲಿ ಯಾವ ರೆಸ್ಟ್ರಿಕ್ಷನ್ನು ಇಲ್ಲ. ಬೆಂಕಿ ಬಿದ್ದ ಮೇಲೆ ಬಾವಿ ತೋಡೋ ಹಾಗೆ ಅನಾರೋಗ್ಯ ಕಾಡಕ್ಕೆ ಶುರುವಾದ ಮೇಲೆ ಧ್ಯಾನ ಹುಡುಕೊಂಡು ಹೋಗೋದಲ್ಲ. ಅವರವರ ವಯಸ್ಸಿಗನುಸಾರವಾಗಿ ಅಷ್ಟು ನಿಮಿಷಗಳಂತೆ, ಅಂದರೆ 15 ವರ್ಷದವ್ರು 15 ನಿಮಿಷ, 50 ವರ್ಷದವ್ರು 50 ನಿಮಿಷದ ಥರ ದಿನಕ್ಕೆರಡು ಸಾರಿ ಈ ಅತಿ ಸುಲಭ ಸರಳ ಧ್ಯಾನವನ್ನು ಮಾಡೋದು ಸೂಕ್ತ. ಈ ರೀತಿ ದಿನಕ್ಕೆರಡು ಬಾರಿ ಮಾಡ್ತಾ ಬಂದರೆ 40 ದಿನಗಳಲ್ಲಿ ಯಾರಿಗಾದರೂ ಆಗಲಿ ಎರಡನೇ ಹಂತವಾದ ನಾಡೀಮಂಡಲ ಶುದ್ಧಿ ಕಾಯ ಅನುಪಸನವನ್ನು ಪೂರ್ಣಗೊಳಿಸಿ ಮೂರನೇ ಹಂತವಾದ ವಿಪಸನಕ್ಕೆ ಹೋಗ್ತಾರೆ, ಖಂಡಿತ ಹೋಗ್ತಾರೆ. ಇದನ್ನೇ ಮಂಡಲ ದೀಕ್ಷೆ ಅಂತ ಕೂಡ ಕರೆದಿರುವಂಥದ್ದು. ಧ್ಯಾನ ಸಾಧನೆಯಲ್ಲಿ ಮಂಡಲ ದೀಕ್ಷೆ ಅಂತ 40 ದಿನಗಳ ಕಾಲ ಸತತವಾಗಿ ಶಿಸ್ತುಬದ್ಧವಾಗಿ ಮಾಡಬೇಕು. ಆಗ ನಮಗೆ ಸಾಧಿಸೋಕ್ಕೆ ಸಾಧ್ಯ ಆಗುತ್ತೆ. ಎಚ್ಚರ ಸ್ಥಿತಿಯಲ್ಲಿರುವಾಗ ಮನುಷ್ಯನಿಗೆ ಕಣ್ಣುಗಳನ್ನು ಮುಚ್ಚಿಯೇ ಗೊತ್ತಿಲ್ಲ. ಟಿವಿಯನ್ನಾದರೂ ನೋಡ್ತಾ ಇರ್ತಾರೆ, ಮೊಬೈಲ್ನಾದರೂ ನೋಡ್ತಾ ಇರೋವಂಥ ಅಭ್ಯಾಸ ಮಾಡ್ಕೊಂಡಿರೋದ್ರಿಂದ ನಾನು ನಿಮ್ಮ ವಯಸ್ಸಷ್ಟು ನಿಮಿಷ ಧ್ಯಾನ ಮಾಡಬೇಕು ಅಂತ ಹೇಳಿದ ತಕ್ಷಣ ಅವರಿಗೆ ಶಾಕ್ ಆಗೋಗುತ್ತೆ. ಖಂಡಿತ ಇದು ಸಾಧ್ಯನಾ, ನನಗೆ 50 ನಿಮಿಷ ಕಣ್ಮುಚ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ, ನನಗೆ ಸಾಧ್ಯನಾ ಅಂತ ಕೇಳ್ತಾರೆ. ಕೆಲವರಿಗೆ ಅಷ್ಟು ಹೊತ್ತು ಧ್ಯಾನ ಮಾಡಲು ಸಾಧ್ಯವಾಗದೆ ಬಿಟ್ಟು ಕೂಡ ಬಿಡ್ತಾರೆ. ಅಯ್ಯೋ, 1 ಗಂಟೆ ಕಣ್ಮುಚ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲಪ್ಪ ಅಂತ. ಧ್ಯಾನ ಕಲೀಲೇಬೇಕು ಅಂತ ಇರೋರಿಗೆ, ಧ್ಯಾನ ಮಾಡಲೇಬೇಕು ಅಂತಿರೋರಿಗೆ, ಧ್ಯಾನದಿಂದ ಲಾಭ ಪಡಿಲೇಬೇಕು ಅಂತಿರೋರಿಗೆ ಒಂದು ಕಿವಿ ಮಾತನ್ನ ಹೇಳ್ತೀನಿ. ಪ್ರಾರಂಭಿಕವಾಗಿ ನಿಮ್ಮ ವಯಸ್ಸಿನಷ್ಟು ನಿಮಿಷ ಸುಖಾಸನದಲ್ಲಿ ಕುಳಿತು ಕಣ್ಣುಗಳನ್ನು ತೆರೀದೇನೆ, ದೇಹ ಅಲುಗಾಡಿಸ್ತೇನೆ ಕೂರೋದನ್ನು ಮೊಟ್ಟ ಮೊದಲಿಗೆ ಅಭ್ಯಾಸ ಮಾಡಿ. ಒಂದು 50 ನಿಮಿಷಕ್ಕೊಂದು ಸೈಲೆಂಟಾಗಿ ಸಣ್ಣದಾಗಿ ಕೇಳೋ ಥರ ಒಂದು ಅಲಾರಮ್ ಇಟ್ಟು, ಆ ಅಲಾರಮ್ ಹೊಡೆದು ನನಗೆ ಕೇಳೋವರೆಗೂ ಯಾವ ಕಾರಣಕ್ಕೂ ನಾನು ಕಣ್ಣು ತೆಗೆಯಲ್ಲ, ದೇಹನೂ ಅಲ್ಲಾಡ್ಸಲ್ಲ ಅಂತ ಸಮಾಧಾನವಾಗಿ ಮೊಬೈಲೆಲ್ಲ ಆಫ್ ಮಾಡಿಟ್ಟು ಲೈಟ್ ಆರಿಸಿ ಆರಾಮಾಗಿ ಕೂತ್ಕೊಂಡು ಶುರು ಮಾಡಿ ತಂತಾನೇ ಧ್ಯಾನ ಕೂಡಕ್ಕೆ ಶುರುವಾಗುತ್ತೆ. ಮೊಟ್ಟ ಮೊದಲಿಗೆ ನನ್ನ ಕೈಲಿ ಆಗಲ್ಲ, 50 ನಿಮಿಷ ಕೂತ್ಕೊಳ್ಳೋಕ್ಕಾಗಲ್ಲ, ದೇಹ ಅಲ್ಲಾಡಿಸ್ಬಾರ್ದಂತೆ, ಕಣ್ ತೆಗಿಬಾರ್ದಂತೆ ಅಂತ ನೀವು ಮಾಡಬಾರದಕ್ಕೆ 100 ಕಾರಣಗಳನ್ನು ಹುಡುಕ್ತಾ ಕೂತ್ಕೊಂಡ್ರೆ ಖಂಡಿತ ಧ್ಯಾನ ಸಾಧನೆ ಮಾಡೋಕ್ಕಾಗೋದೇ ಇಲ್ಲ. ಆದ್ದರಿಂದ ಮೊದಲಿಗೆ ನಿಮ್ಮ ವಯಸ್ಸಿನಷ್ಟು ನಿಮಿಷ ಕಣ್ಣು ತೆರೀದೆ, ದೇಹ ಅಲ್ಲಾಡಿಸ್ದೆ, ಆ ಮೊದಲು ಪ್ರಾಸೆಸ್ ಏನಿದೆಯೋ ರಿಲ್ಯಾಕ್ಸೇಷನ್ ಪ್ರಾಸೆಸ್ಸು ಅದನ್ನೆಲ್ಲ ಮಾಡಿ, cut all the thoughts, empty your mind. ಆ ಥರ ಪೂರ್ತಿ ಎಲ್ಲ ಚಿಂತೆಗಳು ಬಂದಿದ್ದನ್ನೆಲ್ಲ ತೀರ್ತು ತೆಗೆದು ತೆಗೆದು ಹಾಕಿ ಬರೀ ಉಸಿರು ಜೊತೆ ಕೂತ್ಕೊಂಡು ಅಷ್ಟು ನಿಮಿಷ ಅಲ್ಲಾಡದೆ ಕೂತ್ಕೊಳ್ಳೋದನ್ನು ಅಭ್ಯಾಸ ಮಾಡಿ ತಂತಾನೇ ಧ್ಯಾನ ಕೂಡಕ್ಕೆ ಪ್ರಾರಂಭ ಆಗುತ್ತೆ. ಕುಟುಂಬದಲ್ಲಿರೋವಂಥ ಹೆಂಗಸರಿಗೆ ಧ್ಯಾನದಲ್ಲಿ ತೊಡಗಿಸ್ಕೊಳ್ಳೋಕ್ಕೆ ಹಲವಾರು ಅಡ್ಡಿ ಅಡಚಣೆಗಳಿರುತ್ತೆ, ಅವಕಾಶಗಳು ಕಡಿಮೆ, ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಅಂತ ಅವರು ರಾತ್ರಿ ಮಲಗಕ್ಕೆ ಮುಂಚೆ ಮತ್ತು ಬೆಳಗ್ಗೆ ಎಚ್ಚರ ಆದ ಕೂಡಲೇ ಕಣ್ಣುಗಳನ್ನು ತೆಗೀದೇನೆ ಧ್ಯಾನದಲ್ಲಿ ತೊಡಗೋದು ಸೂಕ್ತ. ಆಗಲೂ ಕೂಡ ಧ್ಯಾನದ ಲಾಭವನ್ನು ನಾವು ಪಡೆಯೋಕ್ಕೆ ಸಾಧ್ಯವಾಗುತ್ತೆ. ಈಗ ಈ ಧ್ಯಾನವನ್ನು ಯಾವ ಟೈಮ್ನಲ್ಲಿ ಮಾಡ್ಬೋದು ಅಂತ ಪ್ರಶ್ನೆಗಳು ಕೇಳ್ತಾರೆ. ಈ ಧ್ಯಾನವನ್ನು ಯಾವ ಸಮಯದಲ್ಲಾದರೂ ಮಾಡಬಹುದಾಗಿದೆ. ನಿರ್ದಿಷ್ಟ ಸಮಯದಲ್ಲಿ ಪ್ರತಿನಿತ್ಯ ಧ್ಯಾನದಲ್ಲಿ ತೊಡಗೋ ಮೂಲಕ ಆಧ್ಯಾತ್ಮಿಕ ಶಿಸ್ತನ್ನು ಬೆಳೆಸ್ಕೊಳ್ಬಹುದಾಗಿದೆ. ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆಯ ಹಲವಾರು ಧ್ಯಾನ ಕೇಂದ್ರಗಳು ಬೆಂಗಳೂರಿನ ವಿವಿಧ ಬಡಾವಣೆಗಳಲ್ಲಿರೋದ್ರಿಂದ, ಧ್ಯಾನ ಪ್ರಸಾರವನ್ನು ಉಚಿತವಾಗಿ ಮಾಡ್ತಾ ಇರೋದ್ರಿಂದ ಆಸಕ್ತರು ಈ ಧ್ಯಾನ ಕೇಂದ್ರಗಳಿಗೆ ಹೋಗಿ ಧ್ಯಾನವನ್ನು ಕಲಿತು ಅಭ್ಯಾಸ ಮಾಡಿ ರೋಗ ಮುಕ್ತರಾಗಕ್ಕೆ ಒಂದು ಅವಕಾಶ ಇದೆ. ಇದೇ ಆನಾಪಾನಸತಿ ಧ್ಯಾನವನ್ನು ಪಿರಮಿಡ್ ಟೋಪಿ ಧರಿಸಿ ಮಾಡೋದ್ರಿಂದ 9 ಪಟ್ಟು ಹೆಚ್ಚಿನ ವಿಶ್ವಶಕ್ತಿ ಲಭ್ಯವಾಗುವುದೆಂಬ ಕಾರಣದಿಂದ ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆಯು ಪಿರಮಿಡ್ಗಳನ್ನು ಮನೆ ಮೇಲೆ ರಚಿಸಿಕೊಳ್ಳೋದನ್ನು ಪ್ರೋತ್ಸಾಹಿಸ್ತಾ ಇದೆ. ಧ್ಯಾನಕ್ಕಾಗಿಯೇ ಪಿರಮಿಡ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಆಂಧ್ರ ಪ್ರದೇಶದಲ್ಲಿ ಪಿರಮಿಡ್ ಶಕ್ತಿಯ ಉಪಯುಕ್ತತೆಯನ್ನು ಅರಿತು ನೂರಾರು ಪಿರಮಿಡ್ಗಳನ್ನು ಧ್ಯಾನಕ್ಕಾಗಿಯೂ ಮನೆಗಳ ಮೇಲೂ ಶಾಲೆಗಳಲ್ಲೂ ನಿರ್ಮಿಸಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಕನಕಪುರ ರಸ್ತೆಯಲ್ಲಿ ಹಾರೋಹಳ್ಳಿ ಹತ್ರ ಏಷ್ಯಾ ಖಂಡದಲ್ಲೇ ಅತಿದೊಡ್ಡ ಪಿರಮಿಡ್ ನಿರ್ಮಾಣ ಆಗಿದ್ದು, ಆಸಕ್ತರು ಅಲ್ಲಿ ಹೋಗಿ ಅಲ್ಲಿಯ ಕಿಂಗ್ಸ್ ಚೇಂಬರ್ನಲ್ಲಿ ಕುಳಿತು ಧ್ಯಾನ ಮಾಡಿ ಅತಿ ಹೆಚ್ಚಿನ ಲಾಭ ಪಡಿಬಹುದಾಗಿದೆ. ಈಗ ನೋಡೋಣ ಧ್ಯಾನದಿಂದ ಏನು ಲಾಭ ಸಿಗುತ್ತೆ, ಧ್ಯಾನಾನುಭವಗಳೇನಾಗುತ್ತೆ ಅನ್ನೋದನ್ನು ಮೊಟ್ಟ ಮೊದಲಿಗೆ ನೋಡೋಣ. ಧ್ಯಾನಕ್ಕೆ ನಾವು ಹೇಳಿದ ರೀತಿಯಲ್ಲಿ ಕೂತು ಧ್ಯಾನ ಮಾಡೋಕ್ಕೆ ಶುರು ಮಾಡಿದಾಗ ಶರೀರ ಹಗುರ ಅನಿಸುತ್ತೆ. ಅಂದರೆ ದೇಹದ ಪ್ರಜ್ಞೆ ಇಲ್ಲದೆ ಇದ್ದಾಗ ದೇಹ ಹಗುರ ಅನಿಸುತ್ತೆ, ಶರೀರ ಭಾರ ಅನಿಸುತ್ತೆ. ವಿಶ್ವ ಚೈತನ್ಯದ ಹರಿಯುವಿಕೆಯಲ್ಲಿ ಅಡಚಣೆಗಳಿದ್ದಾಗ ಭಾರ ಅಂತ ಅನ್ಸುತ್ತೆ.
ಮೂರನೇ ಅನುಭವ, ಮುಚ್ಚಿರುವಂಥ ಕಣ್ಣುಗಳಿಗೆ ಬಣ್ಣಗಳು ಕಾಣ್ತಾ ಹೋಗುತ್ತೆ. ಅಂದರೆ ದಿವ್ಯ ಚಕ್ಷು ಆಜ್ಞಾಚಕ್ರ ತೆರ್ಕೊಳ್ತಾ ಇದೆ ಎನ್ನುವಂಥ ಒಂದು ಅನುಭವ ಅದು. ನಾಲ್ಕನೇ ಅನುಭವ, ದೇಹದಲ್ಲಿ ಅಲ್ಲಲ್ಲಿ ನೋವು, ಬೆನ್ನು ನೋವು ಕಾಣಿಸ್ಕೊಳ್ತಾ ಹೋಗುತ್ತೆ. ಇದು ಕಾಯ ಅನುಪಸ್ಸನದ ಅನುಭವ. ನಾಡಿ ಮಂಡಲದಲ್ಲಿ ಶುದ್ಧೀಕರಣ ಕ್ರಿಯೆ ನಡೀತಾ ಇರುವಾಗ ಅಡೆತಡೆಗಳನ್ನು ಭೇದಿಸ್ಕೊಂಡು ಹೋಗುವಾಗ ದೇಹದ ಹಲವು ಭಾಗಗಳಲ್ಲಿ ನೋವು ಕಾಣಿಸುತ್ತೆ. 7 ಚಕ್ರಗಳನ್ನು ಶುದ್ಧೀಕರಿಸಿ ಶಕ್ತೀಕರಿಸುವಾಗ ಬೆನ್ನು ನೋವು ಬರುತ್ತೆ. ನಾಡಿ ಮಂಡಲ ಎಷ್ಟು ಅಶುದ್ಧವಾಗಿದ್ದರೆ ಧ್ಯಾನ ಕಾಲದ ಶುದ್ಧೀಕರಣ ಕ್ರಿಯೆಯಲ್ಲಿ ಅಷ್ಟು ಹೆಚ್ಚು ನೋವುಗಳು ಕಾಣುತ್ತೆ. ಈ ನೋವುಗಳನ್ನು ಸಹನೆಯಿಂದ ಸಹಿಸಿಕೊಳ್ತಾ ಅನುಭವಿಸ್ತಾ ಕೂತ್ಕೊಂಡಿದ್ರೆ ಕಾಯ ಅನುಪಸ್ಸನದ ಹಂತವನ್ನು ದಾಟಿದರೆ ಮಾತ್ರ ಮುಂದಿನ ಹಂತವಾದ ವಿಪಸ್ಸನಕ್ಕೆ ಹೋಗಕ್ಕೆ ಸಾಧ್ಯ. ಈ ಧ್ಯಾನ ಕಾಲದಲ್ಲಿ ಕಾಣುವಂತಹ ನೋವುಗಳು ಕಣ್ಣು ತೆರೆದ ನಂತರ, ಧ್ಯಾನದಿಂದಾಚೆ ಬಂದ ನಂತರ ಇರೋದೇ ಇಲ್ಲ. ಧ್ಯಾನದಲ್ಲಿ ತೊಡಗಿದಾಗ ದೇಹದಲ್ಲಿ ಉಂಟಾಗುವಂತಹ ನೋವು ಬಾಧೆಗಳನ್ನು ಸಹಿಸುವ ಶಕ್ತಿಯನ್ನೇ ಶ್ರೀ ಶಂಕರಾಚಾರ್ಯರು ತಿತೀಕ್ಷಾ ಅಂತ ಕರೆದಿದ್ದಾರೆ. ಐದನೇ ಅನುಭವ, ನಿದ್ರೆ ಬಂದಂತನ್ಸುತ್ತೆ ಅಥವಾ ದೇಹ ಹಿಂದೆ ಮುಂದೆ ಹಾಗೂ ಅಥವಾ ಅಕ್ಕಪಕ್ಕಕ್ಕೆ ವಾಲಿದಂತಾಗುತ್ತೆ. ಧ್ಯಾನ ಕಾಲದಲ್ಲಿ ನಮ್ಮ ದೇಹದಲ್ಲಿ ಅಖಂಡ ಪ್ರಮಾಣದಲ್ಲಿ ಹರಿಯುವಂಥ ವಿಶ್ವಚೈತನ್ಯ ಶುದ್ಧೀಕರಣ ಕ್ರಿಯೆಯಲ್ಲಿ ಚಕ್ರದಿಂದ ಚಕ್ರಕ್ಕೆ ವರ್ಗಾವಣೆ ಆಗ್ತಾ ಇರುವಾಗ ಮತ್ತು ಚೈತನ್ಯ ಶರೀರಗಳು ಶುದ್ಧೀಕರಣಗೊಂಡಾಗ ಹಗುರ ಅನಿಸಿ ಆ ಸೂಕ್ಷ್ಮ ಶರೀರ ಸಮುದಾಯಗಳೆಲ್ಲ ಸೇರಿ ಒಟ್ಟಿಗೆ ಸ್ಥೂಲ ಶರೀರದಿಂದ ಬಿಡಿಸ್ಕೊಂಡು ಪ್ರಯಾಣ ಬೆಳೆಸುವಂಥ ಸಿದ್ಧತೆಯಲ್ಲಿ ಕೂಡ ದೇಹ ಪಕ್ಕಕ್ಕೆ ಎಳೆದಂತಾಗುತ್ತೆ. ಆಗ ನಾನು ವಾಪಸ್ ಕರೆಕ್ಟಾಗಿ ಮೊದಲು ಕೂತ್ಕೊಂಡಿರೋ ಪೊಸಿಷನ್ಗೆ ಬರ್ತೀನಿ ಅಂದರೂ ಬರೋಕ್ಕಾಗೋದೇ ಇಲ್ಲ. ಕಣ್ಣು ತೆಗೆದ್ರೆ ಬದಲಾಗ್ಬಿಡುತ್ತೆ, ಕಣ್ಣು ತೆಗಿಬಾರ್ದು. ಹಾಗಾಗಿ ಹಿಂದೆ ಮುಂದೆನೂ ವಾಲುತ್ತೆ, ಅಕ್ಕಪಕ್ಕಕ್ಕೂ ಸರ್ದಂಗಾಗತ್ತೆ. ನಿದ್ರೆಯಲ್ಲಿ ಈಗ ನಿದ್ರೆ ಆದಂತೆ ಒಂದು ಅನುಭವ ಅನಿಸುತ್ತೆ, ಆದರೆ ನಿದ್ರೆಗೂ ಧ್ಯಾನಕ್ಕೂ ವ್ಯತ್ಯಾಸ ಇದೆ. ನಿದ್ರೆಯಲ್ಲಿ ಅರಿವಿರೋದಿಲ್ಲ, ಧ್ಯಾನ ಆಳವಾಗಿ ಕೂಡಿದ್ರೂ ಕೂಡ ಅರಿವಿರುತ್ತೆ. ಇದೇ ಧ್ಯಾನಕ್ಕೂ ನಿದ್ರೆಗೂ ಇರುವಂಥ ವ್ಯತ್ಯಾಸ. ಆರನೇ ಅನುಭವ, ಹಕ್ಕಿಯಂತೆ ಎಲ್ಲೋ ಹಾರ್ತಾ ಇರೋಂತೆ ಅನಿಸುತ್ತೆ. ಅಂದರೆ ಸೂಕ್ಷ್ಮ ಶರೀರಗಳ ಸಮುದಾಯ ಅಂದರೆ ಕಾಂಪ್ಲೆಕ್ಸ್, ಆ ಆಸ್ಟ್ರಲ್ ಕಾಂಪ್ಲೆಕ್ಸ್ ಏನಿರುತ್ತೆ ಬಿಡಿಸ್ಕೊಂಡು ಹೋಗೋಕೆ ಪ್ರಯತ್ನ ಪಡ್ತಾ ಇರುವಾಗ ಎಳೆದಂಗೆ ಅನಿಸ್ತಾ ಇರುತ್ತೆ. ಅದು ನಿಜವಾಗ್ಲೂ ಬಿಡಿಸ್ಕೊಂಡು ಪ್ರಯಾಣ ಮಾಡಿ ಹೋದಾಗ ಹಾರಾಡ್ತಾ ಇರೋವಂಥ ಒಂದು ಅನುಭವ ಕೂಡ ನಮಗೆ ಆಗುತ್ತೆ. ಏಳನೇದು ಸುಂದರ ಅನುಭವ. ಬೆಟ್ಟ, ನದಿ, ಗಿಡ, ಮರ ಇತ್ಯಾದಿ ದೃಶ್ಯಗಳನ್ನು ನಿಜ ಸ್ಥಿತಿಯಲ್ಲಿ ನೋಡಿದಂತೆಯೇ ಧ್ಯಾನದಲ್ಲಿ ಕಾಣ್ತಾ ಇರ್ತೀವಿ ನಾವು. ದಿವ್ಯ ಚಕ್ಷು ತೆರೆದಾಗ ಕೂತಲ್ಲೇ ಧ್ಯಾನದಲ್ಲೇ ದೂರದ ದೃಶ್ಯಗಳನ್ನು ಸ್ಪಷ್ಟವಾಗಿ ನೋಡುವಂಥ ಒಂದು ಸ್ಥಿತಿಯನ್ನು ನಾವು ತಲುಪ್ತೀವಿ. ಈ 7 ಅನುಭವಗಳಲ್ಲಿ ಒಂದೇ ಒಂದು ಅನುಭವ ಆಗಿದ್ರೂ ಕೂಡ ಧ್ಯಾನ ಮಾಡ್ತಾ ಇರುವಂಥ ರೀತಿ ಸರಿಯಾಗಿದೆ ಅಂತ ಅರ್ಥ.
ಯಾವುದೇ ಒಂದು ಅನುಭವನೂ ಆಗಲಿಲ್ಲ ಅಂತಂದರೆ ಧ್ಯಾನಕ್ಕೆಂದು ಕೂತಿದ್ರೂ ಕೂಡ ನಿಮ್ಮ ಮನಸ್ಸು ಆಲೋಚನೆಗಳೊಂದಿಗೆ ಇದೆ, ಎಲ್ಲೋ ಹೋಗ್ತಾ ಇದೆ. ದೇಹ ಅಲ್ಲಾಡಿಸ್ತಾ ಇದ್ದರೆ ಆಗಲೂ ಅನುಭವ ಆಗಲ್ಲ. ದೇಹದ ಅರಿವಿನೊಂದಿಗೆ ಇರ್ತೀರಾ ಅಂತ ಅರ್ಥ. ದೇಹ ಅಲ್ಲಾಡಿಸ್ತಾ ಇದ್ದೀರಾ ಅಂದರೆ ದೇಹದ ಅರಿವಿನಲ್ಲಿ ಇದ್ದೀರಾ ನೀವು ಅಂತ. ಮಧ್ಯದಲ್ಲಿ ಕಣ್ಣು ತೆರಿತಾ ಇದ್ದೀರಾ ಅಂತ ಕೂಡ ಅರ್ಥ. ಮಧ್ಯದಲ್ಲಿ ಒಂದೇ ಒಂದು ಸಲ ಕಣ್ಣು ಮುಚ್ಚಿ ತೆಗೆದ್ರೂ ಕೂಡ ಬರ್ತಾ ಇರೋ ವಿಶ್ವಶಕ್ತಿ ಚೈತನ್ಯ ಕಡಿಮೆ ಆದ ತಕ್ಷಣ ಯಾವ ಅನುಭವನೂ ಆಗೋದಿಲ್ಲ. ಇವು ಯಾವನ್ನೂ ಮಾಡ್ದೇನೆ ಮತ್ತೆ ಮತ್ತೆ ಧ್ಯಾನಕ್ಕೆ ಪ್ರಯತ್ನಿಸಿ. ಈ ಧ್ಯಾನ ವಿಧಾನದ ವಿಶೇಷತೆ ಏನಂತಂದರೆ ಬಹಳ ಸುಂದರವಾದ ವಿಚಾರ ಇದು, ಪ್ರತಿಯೊಬ್ಬರು ಮಾಡ್ಬೋದು, ದಯವಿಟ್ಟು ಕೇಳಿಸ್ಕೊಳ್ಳಿ. ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಅಂದರೆ ಪ್ರಯಾಣ ಮಾಡ್ತಾ ಇರುವಾಗಲೂ ಕೂಡ ಧ್ಯಾನದಲ್ಲಿ ತೊಡಗಬಹುದು. ಧ್ಯಾನ ಕಲಿಯಕ್ಕೆ, ಧ್ಯಾನದಲ್ಲಿ ತೊಡಗಕ್ಕೆ ಯಾವುದೇ ದೀಕ್ಷೆಯ ಅವಶ್ಯಕತೆ ಇಲ್ಲ, ಗುರುವಿನ ಅವಶ್ಯಕತೆ ಇಲ್ಲ. ನಮ್ಮ ಉಸಿರೇ ನಮಗೆ ಗುರು. ನಾವಿಲ್ಲಿ ಗಮನಿಸೋದು ಉಸಿರಾದ್ದರಿಂದ ಸ್ನಾನ ಮಾಡಿ ಧ್ಯಾನ ಮಾಡಬೇಕು ಅಂತಾಗಲಿ, ಇಂತಹ ಉಡುಪೇ ಧರಿಸಿ ಧ್ಯಾನ ಮಾಡಬೇಕು ಅಂತಾಗಲಿ, ಊಟಕ್ಕೆ ಮುಂಚೆನೇ ಮಾಡಬೇಕು ಅಂತಾಗಲಿ, ಅಥವಾ ಇದೇ ದಿಕ್ಕಿಗೆ ಮುಖ ಮಾಡಿ ಧ್ಯಾನದಲ್ಲಿ ಕೂರಬೇಕು ಅಂತಾಗಲಿ ಯಾವುದೇ ನಿಯಮ ಇಲ್ಲ. ಸ್ನಾನಕ್ಕೆ ಮುನ್ನ ಮತ್ತು ಸ್ನಾನದ ನಂತರ ಇದೇ ಉಸಿರು, ಊಟಕ್ಕೆ ಮುನ್ನ ಮತ್ತು ಊಟದ ನಂತರ ಇದೇ ಉಸಿರು, ಯಾವುದೇ ದಿಕ್ಕಿನಲ್ಲಿದ್ದರೂ ಇದೇ ಉಸಿರೇ, ಇದೇ ಪ್ರಾಣವಾಯುವೇ. ನಮ್ಮಲ್ಲಿ ಧ್ಯಾನ ಮಾಡಲೇಬೇಕೆನ್ನುವಂಥ ತೃಷೆ ಇರಬೇಕು ಅಷ್ಟೇ. ಕಾರಣಗಳನ್ನ ಹುಡುಕೊಂಡು ಧ್ಯಾನ ಮಾಡದೇ ಇರೋಕ್ಕೆ ಕಾರಣಗಳನ್ನು ಕೊಡ್ತಾ ಹೋಗೋದಲ್ಲ, ಮುಂದೂಡೋದಲ್ಲ. ಆದ್ದರಿಂದ ಯಾವ ಕಾರಣ ಇಟ್ಕೊಂಡು ಮುಂದೂಡುವಂಥ ಅವಶ್ಯಕತೆ ಬೀಳೋದಿಲ್ಲ. ಇದ್ದಲ್ಲೇ ಇರೋ ರೀತಿಯಲ್ಲೇ ಕಣ್ಮುಚ್ಚಿ ಧ್ಯಾನಕ್ಕೆ ಕೂರಕ್ಕೆ ಅಷ್ಟು ಅವಕಾಶ ಇದೆ. ಇದೇ ಧ್ಯಾನವನ್ನು ಮತ್ತಿನ್ನೆಲ್ಲಿ ಬಳಸಬಹುದು ಅನ್ನೋದನ್ನು ಕೂಡ ತಿಳ್ಕೊಂಡಿರಬೇಕು. ಒಂದು ವೇಳೆ ನಮ್ಮ ಕುಟುಂಬದ ಸದಸ್ಯರಾಗಲಿ ಅಥವಾ ಯಾರೇ ಹಿರಿಯರಾಗಲಿ ನಿಶ್ಶಕ್ತ ಸ್ಥಿತಿಯಲ್ಲಿದ್ದಲ್ಲಿ ಅಥವಾ ಶಕ್ತಿ ಚೈತನ್ಯದ ಕೊರತೆಯಿಂದ ಬಳಲ್ತಾ ಇದ್ದಲ್ಲಿ, ವೀಕ್ನೆಸ್ ಇದ್ದಲ್ಲಿ, ಇದೇ ಆನಾಪಾನಸತಿ ಧ್ಯಾನವನ್ನು ಅವರನ್ನೂ ನಮ್ಮ ಜೊತೆ ಕೂಡಿಸ್ಕೊಂಡು ಚೈನ್ ಮೆಡಿಟೇಷನ್ ಮಾಡಿದಲ್ಲಿ, ಅಂದರೆ ನಿಮ್ಮದೇ ಎರಡೂ ಕೈಗಳನ್ನು ಜೋಡಿಸುವ ಬದಲಾಗಿ ಸರ್ಕಲ್ಲಾಗಿ ಕೂತ್ಕೊಂಡು ನಮ್ಮ ಪಕ್ಕದಲ್ಲಿ ಕೂತಿರೋವ್ರಿಗೆ ಎಡಗೈ ಹೀಗಿಟ್ಕೊಳ್ಳಿ ಅಂತ ಹೇಳೋದು, ನಮ್ಮ ಬಲಗೈನ ಅವ್ರ ಕೈ ಮೇಲೆ ಹಾಕೋದು, ನಮ್ಮ ಎಡಗೈಗೆ ನಮ್ಮ ಎಡಗಡೆ ಕೂತಿರೋರು ಅವರ ಅಂಗೈನ ಈ ರೀತಿ ಮುಚ್ತಾರೆ, ಹೀಗೆ ಹೀಗೆ ಮುಚ್ಕೊಂಡು ಹಿಂಗೆ ಹೋಗೋದು, ಹೀಗೆ ಈ ಥರ ಮುಚ್ಚಿ ಮುಚ್ಚಿ ಅಂಗೈಲಿ ಮಾಡಿ ಒಂದು ಸರ್ಕಲ್ ಫಾರಮ್ ಮಾಡಬೇಕು. ಪಕ್ಕದಲ್ಲಿರೋ ಎಡಗೈ ಮೇಲೆ ನಿಮ್ಮ ಬಲಗೈ ಅಂಗೈನ ಮುಚ್ತಾ ಶಕ್ತಿ ಚೈತನ್ಯದ ಅವಶ್ಯಕತೆ ಇರುವವರನ್ನೂ ಸೇರಿಸ್ಕೊಂಡಿರ್ಬೇಕು. ನೀವು ಮಾತ್ರ ಧ್ಯಾನ ಮಾಡಿದ್ರೆ ಅವ್ರಿಗೆ ಎನರ್ಜಿ ಹೋಗಲ್ಲ. ಯಾರಿಗೆ ವೀಕ್ನೆಸ್ ಇದೆ ಅವರನ್ನು ನಿಮ್ಮ ಪಕ್ಕದಲ್ಲಿ ಕೂಡಿಸ್ಕೊಳ್ಳಿ, ಅವ್ರಿಗೆ ಎಡಗೈ ಇಡಕ್ಕೆ ಹೇಳಿ ಬಲಗೈ ಮುಚ್ಚಿ ಈ ಥರ ಸೇರಿಸ್ಕೊಂಡು ಧ್ಯಾನದಲ್ಲಿ ತೊಡಗಿ ಒಂದು ಸಂಕಲ್ಪ ಕೊಡಬೇಕು. ನೀವು ಧ್ಯಾನದಲ್ಲಿ ಬರ್ತಾ ಇರುವಂಥ ಚೈತನ್ಯ ಅವ್ರಿಗೆ ವರ್ಗಾವಣೆ ಆಗ್ತಾ ಇದೆ, ಅವರ ಹೆಸರನ್ನು ಹೇಳೋದು, ಕಣ್ಮುಚ್ಚಿರಬೇಕು. ಅವ್ರಿಗೆ ನಾವು ಧ್ಯಾನದಲ್ಲಿ ಬರ್ತಾ ಇರೋ ಚೈತನ್ಯವನ್ನು ಇಂಥ ವ್ಯಕ್ತಿಗೆ ವರ್ಗಾವಣೆ ಮಾಡ್ತಾ ಇದ್ದೀವಿ, ಅವರು ನಿಶಕ್ತಿಯಿಂದ ಪಾರಾಗ್ತಾ ಇದ್ದಾರೆ ಅಂತ ನೀವೊಂದು ಥಾಟ್ ಕೊಟ್ಟು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ಅವರು ನಿಶಕ್ತಿಯಿಂದ ಪಾರಾಗ್ತಾರೆ, ಅದು ನಿಶ್ಚಿತ.
ಈ ರೀತಿಯಲ್ಲಿ ಪ್ರಕೃತಿಯಿಂದ ಧ್ಯಾನ ಕಾಲದಲ್ಲಿ ಬರುವಂತಹ ವಿಶ್ವಶಕ್ತಿ ಚೈತನ್ಯವನ್ನು ಮತ್ತೊಬ್ಬರಿಗೂ ಕೂಡ ತಲುಪಿಸಬಹುದು. ವಿಶೇಷ ಸೂಚನೆ ಏನಂದರೆ, ಚೈನ್ ಮೆಡಿಟೇಷನ್ ಮಾಡುವಾಗ ಯಾವುದೇ ಕಾರಣಕ್ಕೂ ಸರಪಳಿಯಲ್ಲಿರುವಂಥ ಯಾರೊಬ್ಬರೂ ಕೂಡ ಮಧ್ಯದಲ್ಲಿ ಕಣ್ಣುಗಳನ್ನು ತೆಗಿಬಾರದು. ಸರಪಳಿಯಿಂದ ಹೊರಗೆ ಹೋಗದಾಗೆ ಯಾರೋ ಒಬ್ರು ಕೂತಿರೋ ಮೇಲೆ ಇವ್ರ ಕೈನ ಅವ್ರ ಕೈಗೆ ಇಡಿಸ್ಬಿಟ್ಟು ಒಬ್ರು ಹಿಂಗೆ ಬಿಟ್ಟು ಹೊಟ್ಟೋಗೋದು, ಆ ಥರ ಮಾಡಬಾರ್ದು. ಅಂಗೈಗಳು ಸದಾಕಾಲ ಕರೆಕ್ಟಾಗಿ ಹೀಗೆ ಮುಚ್ಚಿರಬೇಕು. ಎಂಥ ಒಂದು ಸುಂದರವಾದ ಅನುಭವ ಆಗುತ್ತೆ ಅಂದರೆ, ಬಂದಂಥ ವಿಶ್ವಶಕ್ತಿ ಬಲಗೈ ಇಟ್ಕೊಂಡಿರೋರಿಗೆ ಇಲ್ಲಿಂದ ಒಂದೊಂದೇ ತೊಟ್ಟ ಕೆಳಗಡೆ ಬೀಳ್ತಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಕೈ ಎಡಗೈನಲ್ಲಿ ರಿಸೀವ್ ಮಾಡ್ತಿರೋರಿಗೆ ಅವರಿಗೆ ಕೈಯಲ್ಲಿ ಒಂದೊಂದೇ ತೊಟ್ಟು ಎನರ್ಜಿ ಬೀಳ್ತಾ ಇದೆ ಅನ್ನುವಂಥ ಒಂದು ಅನುಭವ ಆಗುತ್ತದು. ಹಾಗಾಗಿ ಆ ಸಮಯದಲ್ಲಿ ಚೈತನ್ಯದ ಹರಿವಿಕೆಯೂ ಗೊತ್ತಾಗುತ್ತೆ ಮತ್ತು ವರ್ಗಾವಣೆಯ ಅನುಭವ ಕೂಡ ಬಹಳ ಸುಂದರವಾಗುತ್ತೆ. ಇದನ್ನು ಪ್ರಯತ್ನಿಸಿ ನೋಡಿ. ಬುದ್ಧ ಜ್ಞಾನೋದಯ ಪಡೆದ ನಂತರ ಹಳ್ಳಹಳ್ಳಿಗೆ ಹೋಗಿ, ಜನರು ಇರೋವಂಥ ಜಾಗಕ್ಕೆ ಹೋಗಿ ಅವನು ತಿಳಿದಂತಹ ಸತ್ಯವನ್ನ, ಧ್ಯಾನ ವಿಧಾನವನ್ನ 45 ವರ್ಷಗಳ ಕಾಲ ತಿಳಿಸಿದ್ದಾನೆ. ಆ ರೀತಿ ತಿಳಿಸ್ತಾ ಬರ್ತಾ ಇದ್ದಾಗ ನಡೆದಂತಹ ಒಂದು ಸತ್ಯ ಘಟನೆಯನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಎಲ್ಲೇ ಉಪನ್ಯಾಸ ನೀಡಕ್ಕೆ ಹೋದ್ರೂ ಕೂಡ ಈ ಕಥೆಯನ್ನ ನಾನು ಹೇಳೇ ಹೇಳ್ತೀನಿ, ನಿಜ ಘಟನೆಯನ್ನ ಹೇಳೇ ಹೇಳ್ತೀನಿ. ಎಷ್ಟು ಅರ್ಥಗರ್ಭಿತವಾಗಿದೆ. ನೀವುಗಳು ಕೂಡ ನಿಮ್ಮ ಜೀವನದಲ್ಲಿ ಎಲ್ಲಿ ಸಣ್ಣ ಒಂದು ಕರೆಕ್ಷನ್ ಮಾಡ್ಕೋಬೇಕು ಅನ್ನೋಕ್ಕೆ ಈ ಕತೆ ಬಹಳ ಸೂಕ್ತವಾದ ಒಂದು ಕತೆ ಇದು. ಒಂದು ಹಳ್ಳಿಗೆ ಹೋದ ಬುದ್ಧ ಒಂದು ಮರದ ನೆರಳಿನಲ್ಲಿ ಸತ್ಸಂಗಕ್ಕೆ ಜನರನ್ನ ಸೇರಿಸ್ತಾ ಇದ್ದ. ಹಳ್ಳಿಯ ಜನರು ಹಳ್ಳಿಗೆ ಬಂದಿರೋಂಥ ಹೊಸ ಅತಿಥಿ ಯಾರನ್ನೋ ಅಂತ ಕುತೂಹಲದಲ್ಲಿ ಅವನತ್ತ ಸಾಕ್ತಾ ಇದ್ರು. ರಸ್ತೆಯಲ್ಲಿ ಹಳ್ಳಿನಲ್ಲಿ ತುಂಬ ಜನ ಓಡಾಡ್ತಾ ಇದ್ರು. ಅವನ ಕಡೆಗೆ ಹೋಗ್ತಾ ಇದ್ದವ್ರನ್ನ ಒಂದು ಅಜ್ಜಿ ವಿಚಾರಿಸ್ತಾಳೆ, ಎಲ್ಲಿಗೆ ಯಾತಕ್ಕೆಲ್ಲ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾರೆ. ಯಾರೋ ಬಂದಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ತಾರೆ. ಮಾರನೇ ದಿವಸ ಇನ್ನೂ ಹೆಚ್ಚೆಚ್ಚು ಜನರು ಅವನಿರೋ ಕಡೆಗೆ ಸಾಕ್ತಾ ಇದ್ದುದನ್ನು ಕಂಡು ಅವಳಿಗೂ ಒಂಚೂರು ಕುತೂಹಲ ಬಂತು. ಅವಳು ಕೂಡ ಅವರನ್ನು ಹಿಂಬಾಲಿಸ್ಬಿಟ್ಟು ಹೋದ್ಲು. ಅವಳು ಅಲ್ಲಿ ಹೋಗಿ ನಿಂತ್ಕೊಂಡ್ಲು. ಬುದ್ಧ ಆ ಅಜ್ಜಿನ ಕರೆದ್ಬಿಟ್ಟು ಮುಂದೆ ಬಾ ಅಂತ ಕರೆದ. ಆದರೆ ಅವಳು ಹಿಂಜರಿಕೆಯಿಂದ ನಿಂತಲ್ಲೇ ನಿಂತಿದ್ಲು, ಅವಳು ಬರಲೇ ಇಲ್ಲ. ಅವನೇ ಅವಳಿದ್ದಲ್ಲಿಗೆ ಬಂದು ಕ್ಷೇಮ ಸಮಾಚಾರನ ವಿಚಾರಿಸ್ದ. ನಿಮ್ಮ ಮನಸ್ಸಿಗೆ ಯಾರಾದರೂ ನೋವು ಮಾಡಿದಾರಾ ಅಂತ ಕೇಳ್ದ. ನಿನಗೆ ಯಾರಾದರೂ ಅನ್ಯಾಯ ಮಾಡಿದಾರಾ ಅಂತ ಪ್ರಶ್ನಿಸ್ದ. ಆ ಕೂಡಲೇ ಆ ಅಜ್ಜಿ, ಅಯ್ಯೋ ಅವ್ರು ಹಿಂಗೆ ಮಾಡಿದ್ದಾರೆ, ಇವ್ರು ಹಿಂಗೆ ಮಾಡಿದ್ದಾರೆ, ಅಷ್ಟು ಅನ್ಯಾಯ ಆಗಿದೆ, ಇಷ್ಟನ್ನಾಗಿದೆ ಅಂತ ಉದ್ದಕ್ಕೆ ಹೇಳಕ್ಕೆ ಶುರು ಮಾಡಿಬಿಟ್ಲು. ತಕ್ಷಣ ಬುದ್ಧ, ನಿಲ್ಲಿಸು, ಆ ರೀತಿಯ ನೋವನ್ನು, ಆ ಅನ್ಯಾಯವನ್ನು ನೀನು ಮಾಡಬೇಡ ಅಂತ ಅವಳಿಗೆ ಸೂಚನೆ ಕೊಡ್ತಾನೆ. ಆಮೇಲೆ ಹೇಳ್ತಾನೆ, ನಿನಗೆ ಯಾರು ಏನನ್ನು ಮಾಡಬಾರ್ದು ಅಂತ ನಿನಗೆ ಅನಿಸುತ್ತೋ ಮೊದಲಿಗೆ ನೀನು ಅದನ್ನು ಯಾರಿಗೂ ಮಾಡಬಾರ್ದು ಅಂತ ಹೇಳ್ತಾನೆ. ಅವಳು ಅನ್ಕೊಂತಾಳೆ, ಸರಿ ಮಾಡದೇ ಇದ್ರಾಯ್ತು ಅಂತ. ನೀನು ಬೇರೆಯವರಿಂದ ಏನನ್ನು ಅಪೇಕ್ಷಿಸ್ತೀಯೋ ಅದನ್ನು ನೀನು ಮೊದಲಿಗೆ ಎಲ್ರಿಗೂ ಕೊಡು ಅಂತ ತಿಳಿಸ್ತಾನೆ. ನಾವು ಆಮೇಲೆ ಇನ್ನೊಂದು ಒಳ್ಳೆ ವಿಚಾರ ಹೇಳ್ತಾನೆ. ನಾವು ಈ ಜನ್ಮದಲ್ಲಿ ಏನೇನು ಮಾಡಿರ್ತೀವೋ ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಅದೇನೆ 20 ಪಟ್ಟಾಗಿ ಹೆಚ್ಚಾಗಿ ಮರಳಿ ನಮಗೇ ವಾಪಸ್ ಬರುತ್ತೆ. ಅದು ಪ್ರೀತಿನೇ ಇರಲಿ ಮೋಸನೇ ಇರಲಿ, ನಿನ್ನ ಸ್ಥಿತಿಗೆ ನೀನೇ ಕಾರಣ ಎಂದಾಕ್ಷಣ ಅಜ್ಜಿಗೆ ಭಾಳ ಭಯ ಆಗ್ಬಿಡುತ್ತೆ, ತುಂಬ ದುಃಖ ಉಮ್ಮಳಿಸ್ ಬಂದ್ಬಿಡುತ್ತೆ. ತಾನು ಮಹಾಪಾಪದ ಕೆಲಸಗಳನ್ನು ಈ ಜನ್ಮದಲ್ಲಿ ಮಾಡಿದ್ದೀನಿ ಅಂತನೂ, ಅದೇನಾದರೂ 20 ಪಟ್ಟು ಹೆಚ್ಚಾಗಿ ನನಗೇ ಹಿಂತಿರುಗಿ ಬಂದ್ಬಿಟ್ರೆ ನಾನು ಅನುಭವಿಸೋದು ಹೇಗೆ ಅಂತ ಬುದ್ಧನ ಹತ್ರ ಗೋಳ ಆಡ್ತಾಳೆ. ಬುದ್ಧ ಅವಳನ್ನು ಕೂರಿಸ್ಬಿಟ್ಟು ಆನಾಪಾನಸತಿ ಧ್ಯಾನವನ್ನು ಹೇಳ್ಕೊಟ್ಟು, ಇದೇ ಜನ್ಮದಲ್ಲಿ ಈ ಮಾಡಿರುವಂಥ ಪಾಪಗಳನ್ನು ನೀನು ಅಳಿಸ್ಕೊಳ್ಳೋಕ್ಕೆ ಇದೊಂದು ಅವಕಾಶ ಅಂತ ಹೇಳ್ತಾನೆ. ಈ ಧ್ಯಾನ ಮಾಡು ಅಂತ ಸಮಾಧಾನ ಪಡಿಸ್ತಾನೆ. ಮನೆಗೆ ಹೋಗು ಅಂತ ಹೇಳ್ತಾನೆ. ಅವಳಿಗೆ ಮನೆಗೆ ಹೋಗೋಕ್ಕೆ ಆಗಲ್ಲ, ಯಾಕೆಂದರೆ ಅವಳು ಎಷ್ಟು ಕೇಡಿಗೆ ಆಗಿದ್ಲು, ಎಷ್ಟು ಘೋರ ಪಾಪಗಳನ್ನು ಮಾಡಿದ್ಲು ಅಂತಂದರೆ ಇದನ್ನು ಕಳ್ಕೊಳ್ಳೋಕ್ಕೊಂದು ಅವಕಾಶ ಬಂದಿದೆಯಲ್ಲ ಅಂತ ಮನೆಗೂ ಹೋಗಲ್ಲ. ಅವಳು ಬುದ್ಧನ ಅನುಯಾಯಿಯಾಗಿ ಅವಳು ಅವನ ಹಿಂದೆ ಹೊಟ್ಟೋಗ್ತಾಳೆ, ಅಂದರೆ ಅವನ ಅನುಯಾಯಿಯಾಗಿ ಹೊಟ್ಟೋಗ್ತಾಳೆ. ಸೊ ಘೋರ ಪಾಪಗಳನ್ನು ಕಳ್ಕೊಳ್ಳೋಕ್ಕೋಸ್ಕರ ತೃಷೆಯಿಂದ ಅವಳು ಆ ಕ್ಷಣನೇ ಬುದ್ಧನ ಅನುಯಾಯಿ ಆಗ್ತಾಳೆ. ಇದರಲ್ಲಿರುವಂತಹ ನೀತಿಯ ಪಾಠ ಎಷ್ಟು ಚೆನ್ನಾಗಿದೆ ಅಲ್ವಾ? ಮತ್ತೊಂದು ಜೀವಂತ ಘಟನೆ ಹೀಗಿದೆ. ಬುದ್ಧ ಪ್ರತಿದಿನಾನು ಒಂದೊಂದು ಕಡೆಯಿಂದ ಒಂದು ಕಡೆಗೆ ಹೋಗಿ ಸತ್ಸಂಗ ನಡೆಸ್ತಾ ಇದ್ದ. ಅದೇ ಥರ ಸತ್ಸಂಗ ನಡೆಸ್ತಾ ಆಮ್ರವನಕ್ಕೆ ಬರ್ತಾನೆ. ಪಕ್ಕದಲ್ಲೇ ಇದ್ದಂಥ ಗಣಿಕೆ ಅಂಬಾಪಾಲಿ, ಅಂದರೆ ಅಂಬಾಪಾಲಿ ಅನ್ನೋಳೊಬ್ಳು ಹೆಂಗಸು, ಅವಳು ವೇಶ್ಯೆ. ಆ ಗಣಿಕೆ ಅಂಬಾಪಾಲಿ ಬುದ್ಧನ ಸತ್ಸಂಗ ನಡೀತಾ ಇರೋದನ್ನ ಒಂದು ಮರದ ಹಿಂದೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾಳೆ. ಉಪನ್ಯಾಸವನ್ನು ಪೂರ್ತ ಕೇಳಿಸ್ಕೊತಾಳೆ. ಆ ಉಪನ್ಯಾಸದ ಮಧ್ಯದಲ್ಲಿ ಬುದ್ಧ ಹೇಳ್ತಾನೆ, ಈ ಮುಕ್ತಿ ಸಾಗರದಲ್ಲಿ ಯಾರು ಬೇಕಾದರೂ ಮಿಂದೇಳಬಹುದು, ಅಂದರೆ ಮುಕ್ತಿಯ ಸಾಗರದಲ್ಲಿ ಯಾರು ಬೇಕಾರ ಸ್ನಾನ ಮಾಡಿ ಏಳಬಹುದು. ಇಲ್ಲಿ ಪಾಪನೂ ಇಲ್ಲ ಪುಣ್ಯನೂ ಇಲ್ಲ, ಎಲ್ರಿಗೂ ಒಂದೇ ರೀತಿಯ ಅವಕಾಶವಿದೆ ಅಂತ ಹೇಳಿದ್ದನ್ನು ಕೇಳಿ ತಕ್ಷಣ ಅಂಬಾಪಾಲಿಗನ್ಸುತ್ತೆ, ನಾನು ಹೆಣ್ಣುತನಕ್ಕೆ ಕಳಂಕ ತರುವಂಥ ಕೆಲಸ ಮಾಡಿಬಿಟ್ಟು ಸಂಪಾದನೆ ಮಾಡಿದ್ದೀನಿ, ನಾನು ನನ್ನ ಸೌಂದರ್ಯವನ್ನು ಮಾರ್ಕೊಂಡಿರೋ ಅಂಥವಳು, ಎಂಥ ಪಾಪ ಪ್ರಜ್ಞೆ ನನ್ನನ್ನು ಕಾಡ್ತಾ ಇದೆ, ಏನು ಮಾಡೋದು ಅಂತ ಅವಳು ಕೊರಗ್ತಾ ಇದ್ದವಳಿಗೆ ಬುದ್ಧನ ಮಾತುಗಳನ್ನು ಕೇಳಿ ಒಂದು ಜೀವನದಲ್ಲೇ ಬೆಳಕು ಬಂದಂಗೆ ಆಗ್ಬಿಡುತ್ತೆ. ಬುದ್ಧನ ಮಾತುಗಳು ಅವಳ ಮೇಲೆ ಅತಿಯಾದ ಪ್ರಭಾವ ಬೀರಿ ಅವಳು ಕೇಳಿಸ್ಕೊಂಡು ಆ ಸತ್ಸಂಗ ಮುಗಿದ ತಕ್ಷಣ ಬುದ್ಧನ ಹತ್ರ ಬಂದು ಅಂಬಾಪಾಲಿ, ಬುದ್ಧನ ನೀವು ದಯವಿಟ್ಟು ನಮ್ಮ ಕುಟೀರಕ್ಕೆ ಬಂದು ಭಿಕ್ಷೆನ ಸ್ವೀಕರಿಸಬೇಕು ಅಂತ ಹೇಳ್ತಾಳೆ. ಬುದ್ಧ ಆಹ್ವಾನವನ್ನು ಸ್ವೀಕರಿಸ್ಬಿಟ್ಟು ಆಯಿತು ಅಂತ ಕೂಡ ಹೇಳ್ಬಿಡ್ತಾನೆ. ಆದರೆ ಅವನ ಶಿಷ್ಯಂದ್ರಿಗೆಲ್ಲ ಗೊತ್ತಿರುತ್ತೆ ಅವಳೊಬ್ಳು ವೇಶ್ಯೆ ಅಂತ. ಹಾಗಾಗಿ ಬುದ್ಧನ ಹತ್ರ ಹೋಗ್ಬಿಟ್ಟು ಹೇಳ್ತಾರೆ, ಭಯಾನೂ ಆಗುತ್ತೆ ಅವ್ರಿಗೆ, ಅವಳು ವೇಶ್ಯೆ, ಅವಳ ಮನೆಗೆ ಏಕೆ ನೀವು ಹೋಗೋಕೆ ಒಪ್ಕೊಂಡಿದ್ದೀರಾ ಅಂತ ಕೇಳ್ತಾನೆ. ಆಗ ಬುದ್ಧ ಏನು ಹೇಳಕ್ಕೆ ಹೋಗಲ್ಲ, ಅವಳ ಮನೆಗೆ ಹೋಗೋಕ್ಕೆ ಒಪ್ಕೊಂಡಿದ್ದಾನೆ. ನೀವು ಹೋಗ್ಬಿಟ್ಟು ಸೀದಾ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಹೋಗಿ ಅಂಬಾಪಾಲಿ ಮನೆಗೆ ಹೋಗಿ ಭಿಕ್ಷಾ ಪಾತ್ರೆನ ಹಿಡಿತಾನೆ. ಕೇಳಿದ ತಕ್ಷಣ ಅಂಬಾಪಾಲಿ ಇದುವರೆವಿಗೂ ಯಾವ ರೀತಿಯಲ್ಲಿ ಸಂಪಾದನೆ ಮಾಡಿದ್ಲು ಅನ್ನೋದನ್ನ ಹೇಳಿದ್ದೀನಿ, ಸಂಪಾದಿಸಿಟ್ಟಿದ್ದಂಥ ಸಂಪತ್ತು ಅಷ್ಟನ್ನೂ ಒಂದು ಬಟ್ಟೆಯಲ್ಲಿ ಕಟ್ಬಿಟ್ಟು ಬುದ್ಧನ ಭಿಕ್ಷಾ ಪಾತ್ರೆಗೆ ಹಾಕ್ಬಿಡ್ತಾಳೆ ಹೀಗೆ. ಬುದ್ಧ ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಯಾಕೆಂದ್ರೆ ಅವಳ ಬಗ್ಗೆ ತಿಳ್ಕೊಳ್ಳೋಕೆ ಇಷ್ಟ ಇಲ್ಲ. ಯಾಕೆಂದ್ರೆ ಅವನು ಹೇಳಿದ್ದೇನು, ಈ ಮುಕ್ತಿ ಸಾಗರದಲ್ಲಿ ಯಾರು ಬೇಕಾರ ಮಿಂದೇಳ್ಬೋದು ಅಂತ ಹೇಳಿದ್ರಿಂದ ಅವಳು ವೇಶ್ಯೆ ಅಂತ ಶಿಷ್ಯರು ಹೇಳಿದ್ರು ಕೂಡ ಅವ್ನು ತಲೆ ಕೆಡಿಸ್ಕೊಳ್ಳಲ್ಲ. ಹಾಗಾಗಿ ಬುದ್ಧ ಹೇಳ್ತಾನೆ, ನಾನು ಇದನ್ನು ಕೇಳಕ್ಕೆ ಬಂದಿಲ್ಲ, ನಾನು ಬಂದಿರೋದು ಒಂದು ಹಿಡಿ ಅನ್ನಕ್ಕೆ ಅಥವಾ ಒಂದು ಭಿಕ್ಷೆಗೆ, ಹಾಗಾಗಿ ಇದನ್ನು ನೀನು ತೊಗೊಂಬಿಡು ವಾಪಸ್ಸು ಅಂತ. ಆಗ ಅಂಬಾಪಾಲಿ ಹೇಳ್ತಾಳೆ, ನಾನು ಹಾಕಿಯಾಗಿದೆ, ಅವು ನಂದಲ್ಲ ಅಂತ ಹೇಳ್ತಾಳೆ. ಆಗ ಬುದ್ಧ ಹೇಳ್ತಾನೆ, ನಾನಿನ್ನೂ ಸ್ವೀಕರಿಸದೇ ಇರೋದ್ರಿಂದ ಅದು ನಂದೂ ಅಲ್ಲ ಅಂತ ಹೇಳ್ತಾನೆ. ಆ ಹಾಕಿದಂಥ ಒಂದು ದುಡ್ಡು ಸಂಪತ್ತು ಒಡವೆ ಏನಿತ್ತು ಅದು ಅವಳಿಗೂ ಬೇಡವಾಗಿತ್ತು, ಇವನಿಗೂ ಬೇಡವಾಗಿತ್ತು. ಅವಳು ಆ ಕ್ಷಣದಿಂದಲೇ ನಿರ್ವಾಣ ಪಥಿಕಳಾಗಿದ್ದಳು. ಅಂದರೆ ಅವಳ ವೇಶ್ಯಾವೃತ್ತಿಯನ್ನು ಬಿಟ್ಟು ಬುದ್ಧ ಮಾರ್ಗಕ್ಕೆ, ಅಂದರೆ ಮುಕ್ತಿ ಮಾರ್ಗಕ್ಕೆ ಅವಳನ್ನು ಅವಳು ತೊಡಗಿಸ್ಕೊತಾಳೆ. ಎಂಥ ಒಂದು ಪ್ರಭಾವವನ್ನು ಬೀರಿತು ನಮ್ಮ ಬುದ್ಧನ ಮಾತುಗಳು ಅನ್ನೋದನ್ನು ತಿಳ್ಕೋಬೇಕು. ವೀಕ್ಷಕರೇ, ಆನಾಪಾನಸತಿ ಧ್ಯಾನ ಸರ್ವರೋಗ ನಿವಾರಿಣಿ, ಸತ್ಯಜ್ಞಾನ ಪ್ರಸಾದಿನಿ. ಈ ಸರಳ, ಸಹಜ ಮತ್ತು ಸತ್ಯವಾದ ಆನಾಪಾನಸತಿ ಧ್ಯಾನವನ್ನು ನಿಮ್ಮ ಜೀವನದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಳ್ಳಿ. ಆರೋಗ್ಯವನ್ನು ಪಡೀರಿ ಮತ್ತು ಆನಂದವನ್ನು ಅನುಭವಿಸಿರಿ, ಪಾಪಮುಕ್ತರಾಗಿ ಅಂತ ತಿಳಿಸ್ತಾ ಇಂದಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಆಧ್ಯಾತ್ಮಿಕ ಪರಿಹಾರದೊಂದಿಗೆ ಬರ್ತೀನಿ. ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.